ನಮಸ್ಕಾರ. 11 ಗಂಟೆಯ ಪ್ರಮುಖ ಸುದ್ದಿ, prajwal revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಜೊತೆಗೆ SIT ಕೂಡ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು ಪ್ರಜ್ವಲ್ ಅವರಿಗೆ. ಇವತ್ತು ಬೆಳಿಗ್ಗೆ 10 ಗಂಟೆಗೆ ಹಾಜರಾಗಬೇಕಾಗಿತ್ತು, ಆದರೆ SIT ವಿಚಾರಣೆಗೆ ಹಾಜರಾಗಿಲ್ಲ ಪ್ರಜ್ವಲ್. ಇವತ್ತು ಹಾಜರಾಗುವಂತೆ ಏನು ನೋಟಿಸ್ ಅನ್ನ SIT ಕೊಟ್ಟಿತ್ತು, ಆದರೆ ಮೇ 4ರಂದು SIT ಮುಂದೆ ಪ್ರಜ್ವಲ್ ಹಾಜರಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸದ್ಯ ಜರ್ಮನಿಯಲ್ಲಿದ್ದಾರೆ ಸಂಸದ prajwal revanna. ಮೇ 3ರಂದು ಮಧ್ಯರಾತ್ರಿ ಬೆಂಗಳೂರಿಗೆ ಪ್ರಜ್ವಲ್ ಆಗಮನವಾಗಲಿದ್ದು, ಲುಫ್ತಾನ್ಸಾ ಏರ್ಲೈನ್ಸ್ ಅಲ್ಲಿ ಟಿಕೆಟ್ ಕೂಡ ಬುಕ್ ಮಾಡಿರೋ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಮೇ 4ಕ್ಕೆ ವಿಚಾರಣೆಗೆ ಹಾಜರಾಗಲಿದ್ದಾರೆ ಪ್ರಜ್ವಲ್. Asianet Suvarna Newsಗೆ ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ ಇದು. ಇವತ್ತು ಹಾಜರಾಗುವಂತೆ SIT ಸೂಚನೆಯನ್ನು ಕೊಟ್ಟಿತ್ತು, ನೋಟಿಸ್ ಅನ್ನ ಜಾರಿ ಮಾಡಿತ್ತು. ಆದರೆ ವಿದೇಶದಲ್ಲಿದ್ದಾರೆ ಪ್ರಜ್ವಲ್, ಜರ್ಮನಿಗೆ ತೆರಳಿದ್ದಾರೆ. ಅಲ್ಲಿಂದ ಮೇ 3ಕ್ಕೆ ವಾಪಸ್ಸಾಗ್ತಾರೆ, ಮೇ 4ಕ್ಕೆ ವಿಚಾರಣೆಗೆ ಹಾಜರಾಗ್ತಾರೆ ಎನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ವಿಚಾರಣೆಗೂ ಮುನ್ನ ಕಾನೂನು ತಜ್ಞರ ಅಭಿಪ್ರಾಯವನ್ನ ಪಡೆಯುವ ಸಾಧ್ಯತೆಗಳಿದೆ. Suvarna Newsಗೆ ಸಿಗ್ತಾ ಇರುವಂತಹ ಮಾಹಿತಿ ಇದು. ಉನ್ನತ ಮೂಲಗಳಿಂದ Asianet Suvarna Newsಗೆ ಈ ಮಾಹಿತಿ ಲಭ್ಯವಾಗಿದ್ದು, ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ರಚನೆಯಾಗಿದೆ. ಈ ಬಗ್ಗೆ ಅಪ್ಡೇಟ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ಸಂಪರ್ಕದಲ್ಲಿದ್ದಾರೆ. ಮಂಜು, prajwal revanna ಪ್ರಕರಣದಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, 10 ಗಂಟೆಗೆ ಬನ್ನಿ ಅಂತ ನೋಟಿಸ್ ಕೂಡ ಕೊಡಲಾಗಿತ್ತು. ಹಾಗಿದ್ರೆ ಪ್ರಜ್ವಲ್ ಇನ್ನು ಬಂದಿಲ್ಲ ಅಂತಂದ್ರೆ ವಿಚಾರಣೆಗೆ ಬರೋದಿಲ್ವಾ? ಏನೇನು ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ? ಇವತ್ತು ಬರ್ಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ SIT ಇಂದ ಮುಂದಿನ ಕ್ರಮ ಏನಾಗತ್ತೆ?
ಪ್ರತಿಮಾ, ಈಗಾಗಲೇ ಏನು 10 ಗಂಟೆಗೆ ಏನು prajwal revanna ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಅಂದ್ರೆ ಇವತ್ತಿಗೆ ಬರ್ಲಿಕ್ಕೆ ಪ್ರಜ್ವಲ್ ರೇವಣ್ಣಗೆ ನೋಟಿಸ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನ ರೇವಣ್ಣರಿಗೆ ನಾಳೆ ಬರ್ಲಿಕ್ಕೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಇವತ್ತು ಅಂದ್ರೆ SIT ತಂಡ ಒಂದು ನೋಟಿಸ್ ಅನ್ನ ಕೊಟ್ಟಿರ್ತಕ್ಕಂಥ ಬಹಳ ಸೂಕ್ಷ್ಮವಾದಂತಹ ಅಂಶವನ್ನ ಕೂಡ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಒಂದು ವೇಳೆ ನೀವು ವಿಚಾರಣೆಗೆ ಹಾಜರಾಗದೆ ಹೋದ್ರೆ ಸಾಕಷ್ಟು ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದನ್ನ ಕೂಡ ಉಲ್ಲೇಖ ಮಾಡಿದ್ದಾರೆ. ಆದ್ರೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಂಶವನ್ನು ಗಮನಿಸಿರ್ತಕ್ಕಂಥ ಏನು ಕಾನೂನು ಸಲಹೆಗಾರರು ಪ್ರಜ್ವಲ್ ರೇವಣ್ಣವನ್ನ ಕೂಡ ಸಂಪರ್ಕ ಮಾಡಿರಬಹುದೇನೋ. ಹಾಗಾಗಿ ಅವರು 4ನೇ ತಾರೀಕು ಅಂದ್ರೆ 3ನೇ ತಾರೀಕು ನೈಟ್ ಫ್ಲೈಟ್ ಅನ್ನು ಟಿಕೆಟ್ ಬುಕ್ ಮಾಡಿದ್ರೆ 4ನೇ ತಾರೀಕು ಬೆಂಗಳೂರಿಗೆ ಬರ್ತಾರೆ. ಬಂದು 4ನೇ ತಾರೀಕು ಏನು ಇಲ್ಲಿರ್ತಕ್ಕಂಥ SIT ಅಧಿಕಾರಿಗಳ ಮುಂದೆ ಹಾಜರಾಗ್ತಾರೆ. ಒಂದಷ್ಟು ಮಾಹಿತಿಗಳನ್ನ ಕೂಡ ವಿನಿಮಯ ಮಾಡ್ಕೊಳ್ತಾರೆ. ಆದ್ರೆ ಪ್ರಮುಖವಾಗಿ ಇರ್ತಕ್ಕಂಥ ಅಂಶ ಅಂತಂದಾಗ ಅವರು ಕಾನೂನುಗಾರ ಏನು ಸಲಹೆಯನ್ನು ಕೂಡ ಪಡ್ಕೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ವಿಚಾರಣೆಗೆ ಹಾಜರಾದಂಥ ಸಂದರ್ಭದಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ಬೋದು ಅನ್ನೋ SIT ತಂಡದ ಅಧಿಕಾರಿಗಳು ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ಬೋದು ಅನ್ನೋದನ್ನ ಕೂಡ ಊಹೆಯನ್ನ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಪ್ರಿಪೇರ್ ಆಗಬೇಕು ಅನ್ನೋದನ್ನ ಕೂಡ ರೆಡಿಯಾಗಿ ಬರುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನ ಈ ಒಂದು ಪ್ರಕರಣವನ್ನ ರದ್ದು ಕೋರಿ ಏನು ಹೈಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಏನೋ ಅರ್ಜಿಯನ್ನು ಸಲ್ಲಿಸುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗಬಹುದು.
ಓಕೆ,
ನಾಳೆ ಮತ್ತೆ ನಾಡಿದ್ದು ಕೂಡ ಕೋರ್ಟ್ ಇರುವಂತ ಹಿನ್ನೆಲೆಯಲ್ಲಿ ನಾಳೆ ಮತ್ತೆ ನಾಡಿದ್ದು ಹೋಗಿ ಕೋರ್ಟ್ಗೆ ಅಪ್ಲಿಕೇಶನ್ ಕೂಡ ಹಾಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು.
ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡಿತೀನಿ ಮಂಜು. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಈಗ ಹೈಕೋರ್ಟ್ ಮೊರೆ ಹೋಗೋದಕ್ಕೆ ರೇವಣ್ಣ ಫ್ಯಾಮಿಲಿ ಮುಂದಾಗಿದೆ. ವಿದೇಶದಲ್ಲಿದ್ದೇ ವಕೀಲರನ್ನ ಸಂಪರ್ಕಿಸ್ತಾ ಇದ್ದಾರೆ ಪ್ರಜ್ವಲ್. ಮೇ 4ಕ್ಕೆ ಎಸ್ಐಟಿ ಮುಂದೆ ಪ್ರಜ್ವಲ್ ಹಾಜರಾಗುವ ಸಾಧ್ಯತೆ ಇದ್ದು, ಪ್ರಜ್ವಲ್ ಬರುವ ಮುನ್ನವೇ ಪ್ರಕರಣ ರದ್ದು ಕೋರಿ ಅರ್ಜಿ ಸಲ್ಲಿಕೆಯಾಗತ್ತಾ? ಕಾನೂನು ತಜ್ಞರ ಬಳಿ ಈ ಬಗ್ಗೆ ಅಭಿಪ್ರಾಯವನ್ನ ರೇವಣ್ಣ ಕುಟುಂಬ ಸಂಗ್ರಹಿಸ್ತಾ ಇದೆ. ಇವತ್ತು ಹಾಜರಾಗಬೇಕಿತ್ತು ಎಸ್ಐಟಿ ವಿಚಾರಣೆಗೆ, ನೋಟಿಸ್ ಜಾರಿಯಾಗಿದೆ. ನಾಳೆ ರೇವಣ್ಣ ಅವರಿಗೆ ಹಾಜರಾಗುವಂತೆ ನೋಟಿಸ್ ಜಾರಿಯಾಗಿದೆ. ಆದ್ರೆ ಪ್ರಜ್ವಲ್ ವಿದೇಶದಲ್ಲಿರುವಂತಹ ಹಿನ್ನೆಲೆಯಲ್ಲಿ ಮೇ 4ಕ್ಕೆ ಬರುವಂತಹ ಚಾನ್ಸಸ್ ಕಂಡು ಬರ್ತಾ ಇದ್ದು, ವಿದೇಶದಲ್ಲಿದ್ದುಕೊಂಡೇ ವಕೀಲರನ್ನ ಸಂಪರ್ಕಿಸ್ತಾ ಇದ್ದಾರೆ. ಹೈಕೋರ್ಟ್ ಮೊರೆ ಹೋಗೋದಕ್ಕೆ ರೇವಣ್ಣ ಫ್ಯಾಮಿಲಿ ಪ್ಲಾನಿಂಗ್ ಅನ್ನ ನಡೆಸಿದ್ದು, ಕಾನೂನು ತಜ್ಞರ ಬಳಿ ಅಭಿಪ್ರಾಯವನ್ನ ಈ ಬಗ್ಗೆ ಸಂಗ್ರಹಿಸ್ತಾ ಇದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಸಂಪರ್ಕದಲ್ಲಿದ್ದಾರೆ. ಮಂಜು, ತಾವು ಹೇಳ್ತಾ ಇದ್ರಿ ಹೈಕೋರ್ಟ್ ಮೊರೆ ಹೋಗೋದಕ್ಕೆ ರೇವಣ್ಣ ಫ್ಯಾಮಿಲಿ ಪ್ಲಾನಿಂಗ್ ಅನ್ನ ನಡೆಸ್ತಾ ಇದೆ ಅಂತ. ಕಾನೂನಲ್ಲಿ ಏನೇನು ಅವಕಾಶಗಳು ಅವರಿಗಿರುವಂತದ್ದು, ಯಾವ ರೀತಿಯಾದಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ, ಏನ್ ಪ್ರಯತ್ನ ನಡೆಸ್ತಾ ಇದೆ ರೇವಣ್ಣ ಫ್ಯಾಮಿಲಿ ಹಾಗಿದ್ರೆ?
ಪ್ರತಿಮಾ, ಹೌದು, ಪ್ರಮುಖವಾಗಿ ಈಗ ಅಂದ್ರೆ ಈ ಒಂದು ಪ್ರಕರಣ ಸಂಬಂಧಪಟ್ಟಂತೆ ರದ್ದು ಕೋರಿ ಏನು ಅರ್ಜಿಯನ್ನು ಸಲ್ಲಿಸುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತಂದ್ರೆ ಏನು ಕಾನೂನು ಸಲಹೆಗಾರನ ಕೂಡ ಏನು ಈಗಾಗಲೇ ಒಂದು ಭೇಟಿ ಮಾಡಿರ್ತಕ್ಕಂಥ, ಭೇಟಿ ಮಾಡಿ ಏನೆಲ್ಲ ಮಾಡಬೇಕು ಅನ್ನೋದನ್ನ ಕೂಡ ಈಗಾಗಲೇ ಚರ್ಚೆಯನ್ನ ಮಾಡಲಾಗಿದೆ. ಪ್ರಮುಖವಾಗಿ ಈ ಒಂದು ಪ್ರಕರಣ 354A ಮತ್ತೆ 354B ಮತ್ತೆ 506, 509 ಹಾಕಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣವನ್ನ ಯಾವ ಅಂಶಗಳ ಆಧಾರದ ಮೇರೆಗೆ ಒಂದು ಪ್ರಕರಣವನ್ನ ನಾವು ರದ್ದು ಕೋರಿ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದನ್ನ ಕೂಡ ಈಗಾಗಲೇ ಚರ್ಚೆಯನ್ನ ಮಾಡ್ತಿರ್ತಕ್ಕಂಥ. ಸದ್ಯ ಹಾಗಾಗಿ ಏನು 4 ತಾರೀಕು ವಿಚಾರಣೆಗೆ ಹಾಜರಾಗ್ತಾರೆ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಪ್ರಕರಣವನ್ನು ಏನಾದ್ರು ಮಾಡಿ ಸ್ಟೇ ತರ್ಬೋದು ಅನ್ನೋದನ್ನ ಕೂಡ ಬಹಳಷ್ಟು ಚಿಂತನೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥ. ಒಟ್ಟಾರೆಯಾಗಿ ಈಗಾಗಲೇ ಏನು ಈ ರೇವಣ್ಣ ಇರ್ಬೋದು ಮತ್ತೆ ಪ್ರಜ್ವಲ್ ರೇವಣ್ಣ ಇರ್ಬೋದು, ಇವರು ಸಾಕಷ್ಟು ಏನು ವಕೀಲರ ಜೊತೆ ಸಂಪರ್ಕವನ್ನ ಮಾಡಿಕೊಂಡು ಪ್ರಕರಣವನ್ನ ಸ್ಟೇ ತರ್ಲಿಕ್ಕೆ ಏನೆಲ್ಲ ಮಾಡುವುದು ಅನ್ನೋ ಚರ್ಚೆಯನ್ನು ಕೂಡ ಈಗಾಗಲೇ ಮಾಡುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. Pratima.
Thank you Manju ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.